ನಮಸ್ತೆ ನನ್ನೆಲ್ಲ Media Focus ವೀಕ್ಷಕ ಮಿತ್ರರಿಗೆ ಚೌಕಿ ಪುರಾಣ ಇಪ್ಪತ್ನಾಲ್ಕನೇ ಕಂತಿಗೆ ಸ್ವಾಗತ ಸುಸ್ವಾಗತ.
ಕೊಟ್ಟು ಬಿಡವನಿಗೆ.
ಪ್ರಹ್ಲಾದನಿಗೆ. ಶಿವ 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 ಶಿವ,
ಹರ ಹರ ನಯನ್ ಕಾಂತನೋ ರಳನ ಕರೆದು ನಾನು ಕೊಡುವುದೆಂತೋ.
ಎಲ್ಲಿದ್ದೇನೆ ನಾನು? ನಮ್ಮ ಅಂತಪುರ ಅಲ್ವೇ ಇದು? ಒಂದೊಮ್ಮೆಗೆ ನಾನು ವಿಷವನ್ನು ಕೊಡುವುದಕ್ಕೆ ಮುಂದಾದೆ ಅಂತಾದರೆ ನನಗೆ ನೊರೆ ಹಾಲು ಕೊಟ್ಟಿದ್ದಾಳೆ,
ಹ್ಮ್ ಹ್ಮ್
ಬಿಸಿ ಹಾಲು ಕೊಟ್ಟಿದ್ದ. ನಾ ಕೊಟ್ಟಿರುವಂತಹ ವಿಷವನ್ನೇ ಹಾಲೆಂದು ನನ್ನ ಮಗ ಕುಡಿದರೆ ಇಲ್ಲ ಇಲ್ಲ ಇಲ್ಲ, ಕರಟಿ ಕಮರಿ ಹೋಗಲಾರನೆ, ಸುಟ್ಟು ಸೀಕರಿಯಾಗಲಾರನೆ ಪ್ರಹ್ಲಾದ.
ಹ್ಮ್ ಹ್ಮ್
ನಾನದನ್ನು ಕಾಣಬೇಕೆ? ಮತ್ತೊಬ್ಬನನ್ನು ಕಚ್ಚಿಕೊಳ್ಳುವಂತ ವಿಷಪೂ, ಇನ್ನೊಬ್ಬರನ್ನೇ ಕೊಂದು ತಿನ್ನುವಂತ ಸಿಂಹ ಹುಲಿಗಳಾದರೂ ತನ್ನ ಮರಿಗಳನ್ನು ಕಾಪಾಡುವುದಿಲ್ಲವೇ?
ಹ್ಮ್
ನಾನದಕ್ಕಿಂತಲೂ ನಿಕೃಷ್ಟಳಾಗಲೇ? ನಾ ಹೆತ್ತ ನನ್ನ ಕರುಳ ತುಂಡನ್ನು, ನನ್ನ ಕರುಳ ಬಳ್ಳಿಯನ್ನು ನಾನೇ ಹಿಸುಕಿ ಹಾಕಲೆ?
ಹ್ಮ್
ಸಾಧ್ಯವಿಲ್ಲ ನನ್ನಿಂದ. ಹಾಗೆಂದು ಪತಿಯ ವಾಕ್ಯವನ್ನು ಮೀರುವುದಕ್ಕೆ ಸಾಧ್ಯವೇ ಇಲ್ಲ. ಏನು ಮಾಡಲಿ ನಾನು? ಸರಿ, ಏನಿದ್ದರೂ ನನ್ನ ಕಂದನಲ್ವೇ, ತಾಯಿಯ ಮಾತನ್ನು ಮೀರುತ್ತಾನೆ.
ಹ್ಮ್ ಹ್ಮ್
ನಾನವನಿಗೆ ತಿಳಿ ಹೇಳಿದೆ ಅಂತಾದರೆ ತಿದ್ದಿಕೊಳ್ಳುತ್ತಾನೆ. ಅಮ್ಮನ ಕಣ್ಣೀರನ್ನು ಕಾಣುವಂತ ಶಕ್ತಿ ಆ ಮಗುವಿಗೂ ಇಲ್ಲ. ಪ್ರಹ್ಲಾದ ಬರಲಿ, ನಾನವನನ್ನು ತಿದ್ದುತ್ತೇನೆ.
ಹ್ಮ್
ನನ್ನ ಮಾತು ಕೇಳುತ್ತಾನೆ ನನ್ನ ಮಗ, ನನ್ನ ಮಾತನ್ನು ಕೇಳುತ್ತಾನೆ.
ಮಗನೇ,
ನಿನ್ನ ನೆತ್ತಿಯನ್ನು ವಾಸ ಆಗ್ರಾಣಿಸುತ್ತೇನೆ.
ನಿತ್ಯ ಇದನ್ನೇ ಅಲ್ವಾ ಅಮ್ಮ ಮಾಡುದು ನೀನು?
ಬಾ ಮಗು, ದೂರ ಸರಿಯದಿರು. ಈ ಅಪ್ಪಗೆ ಇನ್ನೆಷ್ಟು ಹೊತ್ತು ಇರುತ್ತದೆಯೋ ತಿಳಿದಿಲ್ಲ ಮಗನ.
ನಿನಗೆ ಮಗನೇ.
ಜಗತಿಯೊಳಗೀಗ ಜನರು ಬೈಯರೆ ಸುಗುಣ ನಿನಗೆ.
ಪ್ರಹ್ಲಾದ,
ಅಮ್ಮ.
ಇಳಿಬೇಡ ಮಗನೇ, ನನ್ನ ತೊಡೆಯ ಮೇಲೆಯೇ ಕುಳಿತುಕೋ. ಕಂದ,
ಅಮ್ಮ,
ನಿನ್ನನ್ನು ನೋಡಿದರೆ ನಮಗಂತಲ್ಲವಪ್ಪ, ಎಲ್ಲರಿಗೂ ಆಹ್ಲಾದವಾಗುತ್ತದೆ.
ಹ್ಮ್ ಹ್ಮ್
ಆದ್ದರಿಂದಲೇ ನಿನಗೆ ಪ್ರಹ್ಲಾದನೆಂದೇ ನಾವು ಹೆಸರನ್ನು ಇರಿಸಿದವರು.
ಹ್ಮ್
ಆ ಪರಶಿವನ ಹಾರದಿಂದ ಒಂದೆಸಳನ್ನು ನಮಗೆ ಈಯುವಂತೆ ನಿನ್ನನ್ನು ನಮಗೆ ಮಗನನ್ನಾಗಿ ಕೊಟ್ಟಿದ್ದಾನೆ.
ಹ್ಮ್
ಎಷ್ಟು ಸಂಭ್ರಮಿಸಿದ್ದಾರೆ ನಿನ್ನ ಜನನ ಕಾಲದಲ್ಲಿ ನಿನ್ನ ತಂದೆ ಗೊತ್ತೇ?
ಹ್ಮ್ ಅಮ್ಮ,
ಮಗು, ನಿನ್ನ ಮಾತುಗಳನ್ನು ಕೇಳುತ್ತಿದ್ದರೆ ಕಿವಿಗೆ ಅಮೃತವಿರದಂತಾಗುತ್ತದೆ ಮಗನೇ.
ಹ್ಮ್
ನಿನ್ನ ಓಡಾಟವನ್ನು ಗಮನಿಸಿದರೆ ಹೃದಯ ತುಂಬಿ ಬರುತ್ತದೆ.
ಹ್ಮ್
ಎಲ್ಲರಿಗೂ ಸಂತೋಷವನ್ನು ಕೊಡುತ್ತಿ ನೀನು. ಅಮೃತಂ ಬಾಲಭಾಷಿತಂ ಅಂತ ಒಂದು ಮಾತಿದೆ. ಮಕ್ಕಳು ಮಾತಾಡಿದರೆ ಮುದ್ದುಗರೆಯುವಂತೆ ಇರುತ್ತದೆ, ಅಮೃತ ಸುರಿದಂತೆ ಇರುತ್ತದೆ. ಆದರೆ ಕಂದ, ಉಳಿದವರಿಗೆ ಕೆಲವು ಮಕ್ಕಳ ಮಾತು ಹಿತವಾಗಿ ಕೇಳಿಸದೇ ಇರಬಹುದು. ಆದರೆ ತಮ್ಮ ತಮ್ಮ ಮಕ್ಕಳ ಮಾತು ಆ ಅಪ್ಪಮ್ಮನಿಗೆ ಹಿತವೇ ಅಲ್ವೇ ಮಗನೇ?
ಹ್ಮ್
ಆ ನೀನು ಈ ಜಗತ್ತಿನಲ್ಲಿರುವಂಥ ಪ್ರತಿಯೊಬ್ಬರಿಗೂ ಹಿತವಾದಂಥ ಮಾತುಗಳನ್ನೇ ಆಡುವೆ. ನಿನ್ನ ತಂದೆಗೆ ಮಾತ್ರ ವಿರೋಧವಾಗುವೆಯಾ ಕಂದ?
ಅಮ್ಮ,
ಒಂದೊಮ್ಮೆಗೆ ನಿನ್ನ ತಂದೆಗೆ ಹಿತವಾಗದೇ ಇರುವಂತ ಮಾತನ್ನು ಆಡಿದರೆ, ಅವರ ಮನಸ್ಸಿಗೆ ನೋವುಂಟು ಮಾಡಿದರೆ,
ಹ್ಮ್
ಈ ಪ್ರಪಂಚದ ಜನರು ನಿನ್ನನ್ನು ಬೈಯುವುದಕ್ಕಿಲ್ವೇ ಕಂದ?
ಹಾ
ಮುದ್ದು ಮಗನಾದಂತ ನಿನ್ನನ್ನು ನಾಲ್ಕು ಜನ ಬೈದರು ಅಂತಾದ್ರೆ ಹೆತ್ತ ತಾಯಿಯಾದ ನನ್ನ ಒಡಲು ಸಂತೋಷ ಪಟ್ಟೀತೆ ಹೇಳು.
ಹ್ಮ್
ನೀ ನಮ್ಮನಿಗೆ ನೀನೆ ದುಃಖ ಕೊಡುತ್ತೀಯ ಮಗು, ಯಾಕೆ ಕಂದ?
ಛೇ
ಹರಿ ಹರಿ ಎನ್ನು ಇಷ್ಟಬಹುದಾದಂಥ ಪ್ರಭುಶಕ್ತಿ ನಿನ್ನ ಅಪ್ಪನಿಗುಂಟು ಅಂತ ಅಪ್ಪನ ಮನಸ್ಸಿಗೆ ನೋವುಂಟು ಮಾಡಿ ಆ ಹರಿಯನ್ನು ನೀನು ಸ್ತುತಿಸಿದೆ ಅಂತ ಆದ್ರೆ ಆ ಹರಿಯು ನಿನಗೇನನ್ನು ಕೊಡುತ್ತಾನೆ ಮಗನೇ?
ಹ್ಮ್
ಬೇಡ ಕಂದ, ಛಲ ಮಾಡಬೇಡ.
ಅಮ್ಮ,
ಮಕ್ಕಳು ಹಠ ಮಾಡುತ್ತಾರೆ.
ಹ್ಮ್
ಆಕಾಶದಲ್ಲಿರುವಂಥ ಚಂದ್ರ ನಮ್ಮ ಕೈಗೆ ಸಿಕ್ಕುವುದಿಲ್ಲ ಅಂತ ಆ ಮಕ್ಕಳಿಗೆ ಗೊತ್ತಿಲ್ಲ.
ಹ್ಮ್
ಅಮ್ಮ ನನಗದು ಬೇಕು, ನನಗದು ಬೇಕು ಅಂತೇಳಿ ಹಠ ಮಾಡುತ್ತಾರೆ.
ಹ್ಮ್
ಒಂದು ಕೋಲನ್ನು ಎರಡಾಗಿ ತುಂಡು ಮಾಡಿಕೊಡು ಅಂತ ಹೇಳ್ತಾರೆ. ತುಂಡ ಮಾಡಿದಂಥ ಕೋಲನ್ನು ಮತ್ತೆ ಸರಿಪಡಿಸಿ ಒಂದಾಗಿಸಿ ಕೊಡು ಅಂತ ಕೇಳ್ತಾರೆ.
ಹ್ಮ್
ಅದು ಸರಿ ಮಾಡುವುದಕ್ಕಾಗುತ್ತದೆಯೋ ಇಲ್ಲವೋ ಗೊತ್ತಿಲ್ಲ, ಆದ್ರೆ ಅದಕ್ಕೆ ಹಠ ಅಂತ ಹೆಸರು.
ಹ್ಮ್
ಆದ್ರೆ ನಿನ್ನದು ಹಠ ಅಲ್ಲ ಮಗನೇ, ನಿನ್ನದು ಛಲ. ಒಳಿತು ಯಾವುದು, ಕೆಡುತು ಯಾವುದು, ಕಷ್ಟ ಯಾವುದು, ನೋವು ಯಾವುದು, ದುಃಖ ಯಾವುದು ಅರಿವಿದೆ.
ನನಗೆ ಅರ್ಥ ಇದೆ, ಅರ್ಥ ಆಗಿದೆ. ನಿನ್ನ ತಂದೆಯವರು ನಿನಗೆ ಯಾವ ಭಾವನೆಗಳನ್ನು ಕೊಟ್ಟಿದ್ದಾರೆ ಎನ್ನುವುದು ಸಾರ್ವಭೌಮೆಯಾದಂತೆ ನನಗೆ ತಿಳಿಯದೇ ಇರುವುದೇನೂ ಅಲ್ಲ. ಅಷ್ಟಿದ್ದು ಅಪ್ಪನ ಸಮ್ಮುಖದಲ್ಲಿ ಛಲ ಮಾಡುವೆಯ ಮಗ? ಅಮ್ಮನ ಮಾತನ್ನು ಕೇಳುವುದಿಲ್ವೇನೋ ನೀನು?
ಅಮ್ಮ,
ಬಿಟ್ಟು ಬಿಡು. ಯಾಕೆ ಮಗನೇ ಹರಿನಾಮ ಸ್ಮರಣೆಯನ್ನು ಮಾಡುತ್ತೀ? ನಿನಗೇನು ಅದರಿಂದ ಸಿಗುತ್ತದೆ ಮಗ?
ಕಲಿತದ್ದು ಎರಡಕ್ಷರ ಹೌದಮ್ಮ, ಆದರದು ಅಕ್ಷರ ಹೌದಲ್ವ?
ಹ್ಮ್ ಹ್ಮ್
ಕಲಿತದ್ದು ನಾಶವಾಗದೇ ಇರುವುದನ್ನಮ್ಮ ಹರಿಯನ್ನು.
ಹ್ಮ್
ಅಪ್ಪಯ್ಯನಿಗೆ ನೋವು ಕೊಡ್ತಿ, ಅಪ್ಪಯ್ಯನ ಮನಸ್ಸಿಗೆ ಇಷ್ಟವಾಗದ ಹಾಗೆ ನೀ ಸಾಗತಿ ಅಂತ ಹಾಡ್ತಿ.
ಹ್ಮ್
ಹರಿನಾಮ ಒಂದನ್ನು ಬಿಟ್ಟರೆ ನಿನಗೆ ಬದುಕಿನಲ್ಲಿ ಏನನ್ನು ಎಲ್ಲವನ್ನು ಕೊಡುವವರು ಅಪ್ಪಯ್ಯ ಅಂತ. ಯಾವುದನ್ನು ಯಾರಿಂದಲೂ ಕೊಡುವುದಕ್ಕೆ ಅಸಾಧ್ಯವೋ ಅಮ್ಮ, ಅದನ್ನು ನನಗೆ ಕೊಟ್ಟದ್ದೇ ಹರಿನಾಮ ಸಂಕೀರ್ತನೆ.
ಏನನ್ನು ಕೊಟ್ಟಿದ್ದಾನೆ ಮಗನೇ ನಿನಗೆ?
ಹಿಂದಾದದ್ದಕ್ಕೆ ಉದಾಹರಣೆಗಳಿಲ್ಲವೋ ಅಮ್ಮ?
ಯಾವುದದು?
ಹಿಂದಕ್ಕೆನ್ನಯ ಪಿತನು ಹಿಂದಕ್ಕೆನ್ನಯ ಪಿತನು ಬಹುಪರಿಯಿಂದ ಕೊಲಲೆ ನೊಂದು ಬಿಡಿಸಿದರಾರು ಅಮ್ಮ, ನೊಂದು ಬಿಡಿಸಿ
ಕೀರ್ತನೆಯಿಂದ ಬದುಕಿನಲ್ಲಿ ಏನನ್ನಾದರೂ ಹೊಂದಬಹುದು, ಏನನ್ನಾದರೂ ಸಾಧಿಸಬಹುದು ಎನ್ನುವುದಕ್ಕೆ ಸಾಕ್ಷಿಯಾಗಿ ಉಳಿದದ್ದಲ್ವ ಅಮ್ಮ ನನ್ನ ಬದುಕು.
ಓಹ್,
ನೀನೇ ನೋಡಿದವಳಲ್ವೇನಮ್ಮ? ನಿನಗೇನು ಅರಿವಿಗಿಲ್ಲದ ವಿಷ ತುಳಿತಕ್ಕೆ ನನ್ನ ನೀಡು ಮಾಡಿದ್ರಮ್ಮ. ಮದ್ದಾನೆಗಳೇ ಬಂದು ತನ್ನ ಕಾಲಂದ ನನ್ನನ್ನು ಒತ್ತುವ ಕಾಲಕ್ಕೆ ಅದು ಹಿತಲಿಲ್ಲ. ಹೆಚ್ಚೇಕೆ ಅಮ್ಮ, ಹರಿತವಾದ ಕತ್ತಿಯು ನನ್ನನ್ನು ಕತ್ತರಿಸುವುದಕ್ಕೆ ಅಸಾಧ್ಯವಾಗಿ ಹೋಯಿತು. ಈಗ ನೀನೇ ಹೇಳಮ್ಮ, ಯಾವ ನೆಲೆಯಿಂದ ನಾನು ಹರಿನಾಮ ಸಂಕೀರ್ತನೆಯನ್ನು ಬಿಡಬೇಕು? ನಾನೇನು ಅಪ್ಪನನ್ನು ವಿರೋಧಿಸ್ತಾ ಇರುವುದಲ್ಲಲ್ಲಮ್ಮ, ಅಪ್ಪನಿಗೆ ಸತ್ಯದ ಅರಿವನ್ನು ಮಾಡಿಸ್ತಾ ಇದ್ದೇನೆ. ಜಗತ್ತಿನ ಬದುಕಿನಲ್ಲಿ ನಾವು ಬೇಡದ್ದನ್ನು ಅವ ಕೊಡ್ತಾನೆ. ನನ್ನನ್ನು ಕೊಲ್ತೇನೆ ಅನ್ನುವುದಕ್ಕಾಗಿ ಅವರು ಮುಂದೆ ಬಂದದ್ದು ಹೌದಮ್ಮ.
ದಿಟವಾಯಿತು, ದಿಟವಾಯಿತು.
ಕಂದನಾಡಿದ ಮಾತ ಕೇಳುತ್ತ
ಕತ್ತಿಗಿರುವಂತಹ ಹರಿತ, ಎತ್ತರ ಪರ್ವತದಿಂದ ನೋಡಿದರೆ ಇರುವಂತಹ ಆಳ, ಕಣಿವೆಯಲ್ಲಿ ಅಗಾಧವಾದಂತಹ ವಿಷಜಂತುಗಳ ವಾಸ,
ಹ್ಮ್
ಹಲ್ಲಿ ವಿಷದ ಹಲ್ಲುಗಳಲ್ಲಿರುವಂತಹ ಆ ದಂಶನದ ಪ್ರಭಾವ, ತಾಯಿಯ ಎದೆ ಹಾಲು ಅಮೃತಕ್ಕೆ ಸಮಾನ ಅಂತ ಮಾತುಂಟು.
ಹ್ಮ್
ಹ್ಮ್
ನಾ ಕೊಟ್ಟಿದ್ದೇನೆ ಅದೇ ಭಾವದಿಂದ.
ಆ
ಆದರೆ ಅಮೃತತ್ವವನ್ನು ಒದಗಿಸಬಲ್ಲವಂತಹ ಹರಿ ಎನ್ನುವಂತಹ ಆ ತತ್ವವನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದಾನೆ ಇವನು.
ಹ್ಮ್
ಎಲ್ಲಿಂದ ಬಂತಿವನಿಗೆ?
ಹ್ಮ್
ಐದು ವರ್ಷದ ಈ ಸಣ್ಣ ಹುಡುಗ ಅಂತಹ ಸರ್ವೋತ್ತಮನಂತ ಹರಿಯನ್ನು ಪೂರ್ಣವಾಗಿ ಅರ್ಥ ಮಾಡಿಕೊಂಡಿದ್ದಾನಂತಾದ್ರೆ ಎಲ್ಲಿಂದ ಬಂತಿವನಿಗೆ ಈ ಜ್ಞಾನ, ಎಲ್ಲಿಂದ ಬಂತಿವನಿಗೆ ಈ ಸಂಸ್ಕಾರ?
ಹ್ಮ್
ಎಣಿಸಿಕೊಂಡ್ರೆ ಹೆಮ್ಮೆಯಾಗುತ್ತದೆ.
ಹ್ಮ್
ನನ್ನ ಗರ್ಭದಲ್ಲಿ ಇಂತಹ ಒಂದು ಜ್ಞಾನ ಸಂಪನ್ನತೆ, ಇಂತಹ ಒಂದು ಭಕ್ತಿಯ ಮೂರ್ತಿ ಎದ್ದು ಬಂತಲ್ಲ ಅಂತ ಹೆಮ್ಮೆಯಾಗುತ್ತದೆ.
ಆ
ಹೇಗೆ ಸಾಧ್ಯವಾಯಿತು? ಓಹ್, ನೆನಪಾಗುತ್ತಿದೆ.
ಹ್ಮ್
ತಪಸ್ಸಿಗೋಸ್ಕರವಾಗಿ ನನ್ನವರು ಹೊರಟು ಹೋಗುವ ಹೊತ್ತಿನಲ್ಲಿ ನಾನು ಗರ್ಭಿಣಿಯಾಗಿದ್ದೆ.
ಆ
ಬಂದಿದ್ದರಲ್ಲ ಸುರಮುನಿಗಳಾದಂತಹ ನಾರದರು, ಆಡಿದರು.
ಹ್ಮ್
ಹರಿಯ ನಾಮಸ್ಮರಣೆಯನ್ನು ಮಾಡಿಕೊಂಡಿರುವ ಹರಿಯ ಭಜಿಸೆ ಜನಿಪನಂತೆ ಹರಿಯ ಶರಣನು ಎರೆಯನ. ಇನ್ನು ನಾನು ದುಃಖಿಸಬೇಕಾದುದಿಲ್ಲ, ಯಾಕಂದ್ರೆ ಇವನು ನನ್ನ ಮಗನಲ್ಲ.
ಹ್ಮ್ ಆ
ಹರಿಯ ಶರಣನಾಗಿ ಹರಿಯೇ ಕಾಪಾಡುವಂತ ಹರಿಯೇ ಇವನನ್ನು ಕಂದರನಾಗಿ ರೂಪಿಸಿದ್ದಾನೆ.
ಆ
ಹಾಗಾದರೆ ನಾನೀಗ ಪಾಲಿಸಬೇಕಾದದ್ದು ನನ್ನವರ ಗಂಡನಿಗೆ ಹೆಂಡತಿಯಾಗಿ ನನ್ನ ಗಂಡನ ಆಜ್ಞೆಯನ್ನು ಪಾಲಿಸಬೇಕಾದವಳು.
ಹ್ಮ್
ಸರಿ, ಕಮಲವಾಗುವೆಯ ನೈದಿಲಿಯನ್ನೇ ಉಳಿಸಿಕೊಳ್ಳುವೆಯ ಅಂತ ನನ್ನವರು ಕೇಳಿತು. ನನ್ನವರು ನನ್ನ ಈ ವಿಕಸನಕ್ಕೆ ಕಾರಣವಾಗುವಂಥ ಸೂರ್ಯೋಪಾದಿಯಲ್ಲಿ ಸೂರ್ಯನ ಕಿರಣದಷ್ಟೇ ಇರಲಿ ಅವರು, ಆದರೆ ಪ್ರಪಂಚಕ್ಕೆ ಇವರ ಶಾಖ ಹೆಚ್ಚಾದದ್ದು ಹೌದಲ್ಲ.
ಹ್ಮ್
ಬಹುತೇಕ ಈ ಶಾಖ ಇದೇ ರೀತಿಯಲ್ಲಿ ಉಂಟು ಅಂತ ಆದರೆ ಪ್ರಪಂಚ ಹೊತ್ತಿ ಉರಿದೀತು ಅಂತ ತಿಳಿದೇ ಆದ ಕಿರಣವನ್ನು ಬೀರುವಂತ ಹೊರತು ಹಾಲಾಹಲ ವಿಷ ಇದೋ ನಿನ್ನ ಕೈಗೆ ಕೊಡುತ್ತಿದ್ದೇನೆ,
ಹ್ಮ್.
ಅಮ್ಮ,
ನೀನು ಇದನ್ನು ದೇವರಿಗೆ ಸಮರ್ಪಿಸು, ದೇವತಾರ್ಚನೆಯನ್ನು ಮಾಡು, ನಿನ್ನ ಹರಿಗೆ ಇದನ್ನು ಸಮರ್ಪಿಸಿ ಸ್ವೀಕರಿಸು ಮಗನೇ.
ಹ್ಮ್ ಕಾಣದೆ ಅವ್ಯಕ್ತನಾಗಿರುವ ದೇವರಿಗೊಂದು ಹೆಸರು ಕೊಟ್ಟು ಅವನಲ್ಲಿ ಹರಿಯನ್ನು ಕಂಡು ನಾವು ಪೂಜಿಸ್ತಾ ಇದ್ದವರಮ್ಮ.
ಹ್ಮ್
ಎಲ್ಲ ಹೊತ್ತಿನಲ್ಲಿಯೂ ಪ್ರಪಂಚದಲ್ಲಿ ಕಾಣಿಸಿಕೊಳ್ಳುವುದಕ್ಕೆ ತನಗೆ ಸಾಧ್ಯ ಇಲ್ಲ ಅಂತಲೇ.
ಪ್ರಸಾದ ಮಗು, ಎದೆ ಸುಡುವುದಿಲ್ವೇ?
ಇಲ್ಲ ಅಮ್ಮ, ಇಲ್ಲ ಅಮ್ಮ, ನೀ ಕೊಟ್ಟ ಅಮೃತ ಅಲ್ವಾ ಅಮ್ಮ?
ಕಣ್ಣು ಕತ್ತಲೆ ಬರುವುದಿಲ್ವೇ? ನಗು ನಗುತ್ತಿದ್ದೀಯೇ? ಆ ನಿನ್ನ ತಂದೆಯನ್ನು ಕಾಣೋಣ, ನಿನ್ನ ತಂದೆಯನ್ನು ಕಾಣೋಣ, ತಂದೆಯನ್ನು ಕಾಣೋಣ.
ಗೆಳೆಯರೇ, ನೀವಿನ್ನೂ Media Focus YouTube channel subscribe ಆಗಿಲ್ಲದಿದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಆಗಿ ಅಭಿಪ್ರಾಯ ತಿಳಿಸಿ. ಮತ್ತೊಂದು ಸಂಚಿಕೆಯೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯ ತನಕ ಜೈ ಕರ್ನಾಟಕ, ಜೈ ಹಿಂದ್.